ನಮಸ್ಕಾರ, ಪರಿಮಳಾಚಾರ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಶ್ರೀ ಕ್ರೋಧಿ ನಾಮ ಸಂವತ್ಸರ ಚೈತ್ರ ಮಾಸ ವಸಂತ ಋತು ಉತ್ತರಾಯಣ ಕೃಷ್ಣ ಪಕ್ಷದ ಸಂಕಷ್ಟ ಚತುರ್ಥಿಯನ್ನು ನಾವು ನಾಳೆ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಸೂರ್ಯೋದಯ 6:01, ಸೂರ್ಯಾಸ್ತ 6:34, ನಾಳೆ ಚಂದ್ರೋದಯ 9:40. ವಿಶೇಷವಾಗಿ ಸಂಕಷ್ಟ ಚತುರ್ಥಿ ಅಂತ ಹೇಳಿದ್ರೆ ನಾವು ಚಂದ್ರೋದಯಕ್ಕೆ ವಿಶೇಷವಾದಂಥ ಪ್ರಾಧಾನ್ಯತೆಯನ್ನು ಕೊಡ್ತೀವಿ. ಯಾಕಂದರೆ ಚಂದ್ರನನ್ನು ನೋಡಿಕೊಂಡು ನಾವು ತದನಂತರ ಗಣಪತಿಗೆ ನೈವೇದ್ಯವನ್ನು ಸಮರ್ಪಣೆ ಮಾಡಿ ನಾವು ಕೂಡ ಊಟವನ್ನು ಮಾಡುವಂಥದ್ದು ನಾಳೆ ವಿಶೇಷತೆ ಅಂತ ಹೇಳಿ. ನಾಳೆ ಅನುರಾಧ ನಕ್ಷತ್ರ 3:40 ಬೆಳಗ್ಗಿನ ಜಾವದವರೆಗೂ ಇರುತ್ತೆ. ತದನಂತರ ಜ್ಯೇಷ್ಠ ನಕ್ಷತ್ರ ಪ್ರಾಪ್ತವಾಗ್ತಾ ಇರುವಂಥದ್ದು ವಿಶೇಷತೆ. ಇನ್ನು ತದಿಗೆ ಇದೆ ನಾಳೆ 8:17 ಕೂಡ ನಮಗೆ ತದಿಗೆ ಇದೆ. ಚೌತಿ ತದನಂತರ ಪ್ರಾಪ್ತವಾಗುತ್ತೆ ನಮಗೆ. ಚೌತಿಯಲ್ಲಿ ಅಂದರೆ ಈ ಸಂಕಷ್ಟ ಚತುರ್ಥಿಯಲ್ಲಿ ನಾವು ಬೇರೆದಕ್ಕೆಲ್ಲ ನೋಡಿದ ಹಾಗೆ ಉದಯ ತಿಥಿಯಲ್ಲಿ ನಮಗೆ ಚೌತಿ ಏನು ಬೇಕಿರೋದಿಲ್ಲ. ನಮಗೆ ಬೇಕಾಗಿರೋದು ಮುಖ್ಯವಾಗಿ ಚಂದ್ರೋದಯದ ಸಮಯದಲ್ಲಿ ನಮಗೆ ಚೌತಿ ಇರಬೇಕು. ಆ ಸಮಯವನ್ನು ನಾವು ಸಂಕಷ್ಟ ಚತುರ್ಥಿ ಅಂತ ಹೇಳಿ ಆಚರಣೆಯನ್ನು ಮಾಡ್ತೀವಿ. ಹಾಗಾಗಿ ತದಿಗೆ ನಮಗೆ ನಾಳೆ ಲೆಕ್ಕಕ್ಕೆ ಬರೋದಿಲ್ಲ. ಉದಯ ತಿಥಿಲಿ ತದಿಗೆ ಇದ್ದರೂ ಕೂಡ ನಾಳೆ ಚೌತಿಯನ್ನು ನಾವು ಆಚರಣೆ ಮಾಡ್ತೀವಿ. ಯಾಕಂದರೆ ನಮಗೆ ಚಂದ್ರೋದಯದ ಸಮಯದಲ್ಲಿ ಚೌತಿ ಪ್ರಾಪ್ತವಾಗುತ್ತೆ ಅನ್ನುವಂಥದ್ದು. ಈಗಾಗಲೇ ನಾನು ನಿಮಗೆ ಸುಮಾರು ಬಾರಿ ಹೇಳ್ಕೊಟ್ಟಿದ್ದೀನಿ ಸಂಕಷ್ಟ ಚತುರ್ಥಿಯನ್ನು ಯಾವ ರೀತಿ ಆಚರಣೆ ಮಾಡಬೇಕು ಅಂತ ಹೇಳಿ. ಆದಾಗ್ಯೂ ಇನ್ನೊಂದು ಸತಿ ನಾನು ನಿಮಗೆ ಹೇಳ್ಕೊಡ್ತೀನಿ, ಯಾಕಂದರೆ ಹೊಸಬ್ರೆಲ್ಲ ಜಾಯ್ನ್ ಆಗಿದ್ದೀರ ಅಲ್ವಾ, ಹಾಗಾಗಿ. ನಾಳೆ ವಿಶೇಷವಾಗಿ ಬೆಳಗ್ಗೆನೆ ನೀವು ಎದ್ದು ಸ್ನಾನ ಹಿನಕಗಳನ್ನೆಲ್ಲ ಮುಗಿಸ್ಕೊಂಡು ಈ ದಿನ ವಿಶೇಷವಾಗಿ ನಾನು ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡ್ತೀನಿ ಅಂತ ಹೇಳಿ ನಿಮ್ಮ ಮನಸ್ಸಲ್ಲಿ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಸಂಕಲ್ಪವನ್ನು ಮಾಡಿಕೊಂಡು ನಾಳೆ ಪೂರ್ಣ ದಿನ ನೀವು ಉಪವಾಸವನ್ನು ಆಚರಣೆ ಮಾಡಬೇಕು. ನೀರನ್ನು ತಗೊಳ್ಬಹುದು, ಆಹಾರವನ್ನು ಯಾವುದು ಕೂಡ ನಾಳೆ ನೀವು ತಗೊಳ್ಳೋ ಹಾಗೆ ಇಲ್ಲ, ಸರಿನಾ? ಆಹಾರವನ್ನು ತೆಗೆದುಕೊಳ್ಳದೆ ಇಡೀ ದಿನ ನೀವು ಉಪವಾಸವನ್ನು ಆಚರಣೆ ಮಾಡಬೇಕು. ಇದನ್ನು ಮೊದಲು ನೀವು ಮನಸ್ಸಂಕಲ್ಪವನ್ನು ಮಾಡಿಕೊಂಡು ಭಗವಂತನಿಗೆ ವಿಶೇಷವಾಗಿ ನೀವು ತಿಳಿಸ್ಬೇಕು, ಈ ದಿನ ನಾನು ಸಂಕಷ್ಟ ಚತುರ್ಥಿಯನ್ನು ಮಾಡ್ತಾ ಇದ್ದೀನಿ ಗಣಪತಿಗೆ ಅಂತ ಹೇಳಿ. ಗಣಪತಿಗೆ ನೀವು ಪ್ರಾರ್ಥನೆಯನ್ನು ಮಾಡಿ, ನಿಮ್ಮ ಕುಲದೇವರಿಗೂ ಕೂಡ ಪ್ರಾರ್ಥನೆಯನ್ನು ಮಾಡಿ. ನಾಳೆ ಗಣಪತಿಗೆ ವಿಶೇಷವಾಗಿ 21 ಗರಿಕೆ, ಗಣಪತಿಯ ಬಲಭಾಗದಲ್ಲಿ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಚಂದ್ರನ ಆಕಾರವನ್ನು ಬರೆದು ನಾಳೆ ಪೂಜೆಯನ್ನು ಮಾಡಬೇಕು. ನಾಳೆ ವಿಶೇಷವಾಗಿ ಚಂದ್ರನಿಗೂ ಕೂಡ ಪೂಜೆಯನ್ನು ಸಲ್ಲಿಸೋದು ವೈಶಿಷ್ಟ್ಯ. ಯಾಕಂದರೆ ನೀವು ಚಂದ್ರನಿಲ್ಲದ ಗಣಪತಿ ಪೂಜೆ ಮಾಡೋದ್ರಿಂದ ಅದು ಸಂಕಷ್ಟ ಚತುರ್ಥಿ ಅಂದ್ಕೊಳ್ಳಲ್ಲ, ಕೇವಲ ಗಣಪತಿ ಪೂಜೆ ಅಂತ ಮಾತ್ರ ಅನ್ನಿಸ್ಕೊಳ್ಳುತ್ತೆ. ಚಂದ್ರನಿಗೆ ವಿಶೇಷವಾದಂಥ ಪ್ರಾಧಾನ್ಯತೆ ಈ ಒಂದು ಗಣಪತಿಯ ಸಂಕಷ್ಟ ಚತುರ್ಥಿಯಲ್ಲಿ. ಇನ್ನೊಂದು ವಿಚಾರಕ್ಕೆ ನಾವು ಯಾಕೆ ಸಂಕಷ್ಟ ಚತುರ್ಥಿಯಲ್ಲಿ ಚಂದ್ರನಿಗೆ ಪೂಜೆಯನ್ನು ಮಾಡ್ತೀವಿ ಅಂತಂದಾಗ, ಒಂದೊಂದು ಸರಿ ನಮಗೆ ಚಂದ್ರನ ಗೋಚಾರ ಆಗೋದಿಲ್ಲ. ಅಂದರೆ ನಾವು ಚಂದ್ರನ ದರ್ಶನವನ್ನು ಮಾಡೇ ನಾಳೆ ನಾವು ರಾತ್ರಿ ಉಪ್ಪಿಲ್ಲದಂಥ ಊಟವನ್ನು ಮಾಡಬೇಕು ಅಂತ ಹೇಳ್ತೀವಿ ಗಣಪತಿಯ ಒಂದು ಸಂಕಷ್ಟ ಚತುರ್ಥಿಯಲ್ಲಿ. ನಾವು ಚಂದ್ರನ ದರ್ಶನವಾಗಲಿಲ್ಲ ಅಂತ ಹೇಳಿದ್ರೆ ಆ ದಿನ ನಮಗೆ ಊಟ ಮಾಡಲಿಕ್ಕೆ ಬರೋದಿಲ್ಲ. ಅಂಥ ಸಂದರ್ಭದಲ್ಲಿ ನಾವೇನು ಮಾಡ್ತೀವಿ, ಈ ಒಂದು ತಟ್ಟೆಯಲ್ಲಿ ಬರೆದಿರುವಂಥ ಚಂದ್ರನನ್ನು ದರ್ಶನವನ್ನು ಮಾಡಿಕೊಂಡು ನಾವು ಸಂಕಷ್ಟ ಚತುರ್ಥಿಯನ್ನು ಮುಕ್ತಾಯವನ್ನು ಮಾಡ್ತೀವಿ. ಇದು ಒಂದು ಕೂಡ ವಿಶೇಷತೆ. ನಾವು ಗಣಪತಿಯ ಪೂಜೆಯ ಜೊತೆ ಚಂದ್ರನ ಪೂಜೆಯನ್ನು ಮಾಡಲೇಬೇಕು ಅಂಥೇಳಿ. ನಿಮಗೆ ಚಂದ್ರನ ರಂಗೋಲಿ ಹಾಕ್ಲಿಕ್ಕಾಗಲ್ಲ ಅಥವಾ ತಟ್ಟೆಯಲ್ಲಿ ಬರೀಲಿಕ್ಕಾಗಲ್ಲ ಅಂತ ಹೇಳಿದ್ರೆ ನಿಮಗೆ ಬೆಳ್ಳಿ ಅಂಗಡಿಗಳಲ್ಲಿ ಚಂದ್ರನ ಒಂದು ಬಿಂಬಾನೇ ಸಿಗುತ್ತೆ ನಿಮಗೆ, ಸರಿನಾ? ತುಂಬ ಕಮ್ಮಿ ಬೆಲೆ, ಒಂದು 100-150 ರೂಪಾಯಿಗೆಲ್ಲ ಸಿಕ್ಬಿಡುತ್ತೆ ಸ್ನೇಹಿತರೆ ನಿಮಗೆ. ಆ ಚಂದ್ರನ ಬಿಂಬವನ್ನು ನೀವು ತಂದಿಟ್ಕೊಂಡ್ಬಿಟ್ರೆ ಒಂದು ಸತಿ, ಪ್ರತಿ ಸತಿ ಸಂಕಷ್ಟ ಚತುರ್ಥಿ ಮಾಡಿದಾಗಲೂ ಕೂಡ ನೀವು ಗಣಪತಿಯ ಜೊತೆ ಆ ಚಂದ್ರನ ಬಿಂಬವನ್ನು ಇಟ್ಟು ಪೂಜೆಯನ್ನು ಮಾಡಿ ಸಂಕಷ್ಟ ಚತುರ್ಥಿಯನ್ನು ಆಚರಣೆಯನ್ನು ಮಾಡಬಹುದು. ಯಾರು ತಮ್ಮ ಇಷ್ಟಾರ್ಥವನ್ನು ಜೀವನದಲ್ಲಿ ನೆರವೇರಿಸ್ಕೊಳ್ಬೇಕು ಅಂತಿರ್ತಾರೆ, ಅದು ಮದುವೆ ಆಗಿರಬಹುದು, ಮಕ್ಕಳಾಗಿರಬಹುದು, ಉದ್ಯೋಗ ಆಗಿರಬಹುದು, ಮನೆ ಆಗಿರಬಹುದು, ವಾಹನ ಖರೀದಿ ಆಗಿರಬಹುದು, ಯಾವುದೇ ರೀತಿಯ ಇಷ್ಟಾರ್ಥಗಳು ನಮಗೆ ನೆರವೇರಬೇಕು ಜೀವನದಲ್ಲಿ ಅಂದಾಗ ಅಂಥವರು ಸಂಕಷ್ಟ ಚತುರ್ಥಿಯನ್ನು ಆಚರಣೆಯನ್ನು ಮಾಡಿ ಅಂಥವರಿಗೆ ವಿಶೇಷವಾದಂಥ ಶೀಘ್ರ ಫಲವನ್ನು ಗಣಪತಿ ಕೊಡ್ತಾನೆ ಅನ್ನುವಂಥದ್ದು ವಿಶೇಷತೆ ಸ್ನೇಹಿತರೆ. ಕಷ್ಟ ಬಂದಾಗ ಏಕಾದಶಿ ಆಚರಣೆ ಮಾಡಬೇಕು. ಜೊತೆಗೆ ನಮಗೆ ಏನಾದರೂ ಇಷ್ಟಾರ್ಥವನ್ನು ನಾವು ಸಿದ್ಧಿ ಮಾಡ್ಕೊಳ್ಬೇಕು ಅಂದರೆ ಸಂಕಷ್ಟ ಚತುರ್ಥಿಯನ್ನು ಆಚರಣೆ ಮಾಡಬೇಕು. ಮನುಷ್ಯನಾಗಿ ಹುಟ್ಟಿ ಇದೆರಡನ್ನು ಕಡ್ಡಾಯವಾಗಿ ಮಾಡಬೇಕು ಅಂತ ಹೇಳುತ್ತೆ ಶಾಸ್ತ್ರದಲ್ಲಿ. ಹಾಗಾಗಿ ನಿಮ್ಮ ಇಷ್ಟಾರ್ಥಗಳೇನೇ ಇದ್ರೂ ಕೂಡ ಗಣಪತಿಯ ಬಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಸಂಕಷ್ಟ ಚತುರ್ಥಿಯನ್ನು ನಾಳೆ ಆಚರಣೆಯನ್ನು ಮಾಡಿ, ಸರಿನಾ? ಪ್ರತಿ ಸಂಕಷ್ಟ ಚತುರ್ಥಿ ಕೂಡ ಆಚರಣೆ ಮಾಡಿ. ಇದಕ್ಕೆ ಸಂಕಲ್ಪ ಕೂಡ ಇದೆ. ಸಂಕಲ್ಪದ ಜೊತೆಗೆ ಇವತ್ತೊಂದು ವಿಶೇಷವಾದಂಥ ಶ್ಲೋಕವನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಈ ಶ್ಲೋಕವನ್ನು ನೀವು 11 ಬಾರಿ ನಾಳೆ ಪಾರಾಯಣವನ್ನು ಮಾಡಬೇಕು, ಸರಿನಾ? ಚಿಕ್ಕದಾದಂಥ ಶ್ಲೋಕನೇ ಒಂದು ಹಾಡಿನ ಮುಖಾಂತರ ನಾನು ಇದನ್ನು ಹೇಳ್ಕೊಡ್ತೀನಿ, ಸರಿನಾ? ನಿಮಗೆ ಹಾಡು ಹೇಳೋಕ್ಕಾಗಿಲ್ಲ ಅಂದರೆ ನೀವು ಓದ್ಕೊಂಡೇನೆ ನೀವು ಇದನ್ನು ಹೇಳ್ಕೊಳ್ಬಹುದು, ಇಲ್ಲಾಂದರೆ ನೀವು ಕೂಡ ಇದೇ ರೀತಿ ಹಾಡನ್ನು ಹೇಳ್ಬಹುದು. ಇದನ್ನು 11 ಬಾರಿ ಹೇಳ್ಕೊಳ್ಳುವಂಥದ್ದು ನಿಮಗೆ ನಿಮ್ಮ ಇಷ್ಟಾರ್ಥವನ್ನು ನೆರವೇರಿಸ್ಕೊಡ್ತಾನೆ ಗಣಪತಿ ಅಂತ ಹೇಳಿ ವಿಶೇಷತೆ ಈ ಒಂದು ಶ್ಲೋಕಕ್ಕೆ, ಸರಿನಾ? ಮೊದಲು ಸಂಕಲ್ಪವನ್ನು ಕೇಳಿಸ್ಕೊಂಡ್ಬಿಡೋಣ. ಒಂದು ಕೈಯಲ್ಲಿ ಉದ್ಧರಣೆ ನೀರನ್ನು, ಒಂದು ಕೈಯಲ್ಲಿ ಹೂವು ಮತ್ತು ಅಕ್ಷತೆಯನ್ನು ಇಟ್ಕೊಳ್ಳಿ. ಕೇಳಿಸ್ಕೊಳ್ಳಿ ಸಂಕಲ್ಪವನ್ನು. ಉದ್ಧರಣೆ ನೀರು ಹಾಕ್ಕೊಂಡು ಆ ಒಂದು ನೀರನ್ನು ಮತ್ತು ಹೂವನ್ನು ತಟ್ಟೆಯಲ್ಲಿ ಬಿಟ್ಬಿಡಿ, ಸರಿನಾ? ಶುಭೇ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪ್ರಾರ್ಧೆ ಶ್ವೇತವರಾಹಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭಾರತವರ್ಷೆ ಭರತಖಂಡೆ ದಂಡಕಾರಣ್ಯೆ ಗೋದಾವರ್ಯಾಃ ದಕ್ಷಿಣೇ ತೀರೆ ಶಾಲಿವಾಂಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಚಾಂದ್ರಮಾನೇನ ಪ್ರಭವಾದಿ ಷಷ್ಟಿ ಸಂವತ್ಸರಾಣಾಂ ಶ್ರೀಮತ್ ಕ್ರೋಧೀನಾಮ ಸಂವತ್ಸರೆ ಚೈತ್ರಮಾಸೆ ವಸಂತ ಋತು ಉತ್ತರಾಯಣ ಕೃಷ್ಣಪಕ್ಷೆ ಚತುರ್ಥಿ ತಿಥೌ ಶನಿವಾಸರಯುಕ್ತಾಯಾಂ ಶುಭವಾರ ಶುಭನಕ್ಷತ್ರ ಶುಭಯೋಗ ಶುಭಕರಣಯುಕ್ತಾಯಾಂ ಶುಭತಿಥೌ ಮಮೋಪಾತ ಸಮಸ್ತ ದುರಿತಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಅಸ್ಮಾಕಂ ಸಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ಅಭಯ ಆನಂದ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮಮೋಕ್ಷ ಚತುರ್ವಿಧ ಪುಣ್ಯಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಅಪಮೃತ್ಯುಪೀಡಾ ಪರಿಹಾರದ್ವಾರ ದೀರ್ಘಾಯುಷ್ಯಾಭಿವೃದ್ಧ್ಯರ್ಥಂ ಅಚಂಚಲ ಭಕ್ತಿ ಸಿದ್ಧ್ಯರ್ಥಂ ಸಮಸ್ತ ಕಾರ್ಯೇಷು ನಿರ್ವಿಘ್ನಪೂರ್ವಕ ಜಯಪ್ರಾಪ್ತ್ಯರ್ಥಂ ವಿದ್ಯಾ ಧನ ಪಶು ಪುತ್ರ ಲಾಭಾದಿ ಸಂಕಷ್ಟಹರ ಗಣಪತಿ ವ್ರತೋಕ್ತ ಸಮಸ್ತ ಫಲವ್ಯಾಪ್ತ್ಯರ್ಥಂ ಶ್ರೀ ಸಂಕಷ್ಟಹರ ಗಣೇಶ್ವರ ಪ್ರೀತ್ಯರ್ಥಂ ನಾರದ ಪುರಾಣೋಕ್ತ ಪ್ರಕಾರೇಣ ಯಥಾ ಸಂಭಾವಿತ ನಿಯಮೇನ ಯಥಾಮಿಳಿತ ದ್ರವ್ಯೈಃ ಶ್ರೀ ಸಂಕಷ್ಟಹರ ಗಣೇಶ್ವರ ವ್ರತಾಖ್ಯಂ ಕರ್ಮ ಕರಿಷ್ಯೆ ಅಂತ ಹೇಳಿ ಈ ರೀತಿ ಸಂಕಲ್ಪವನ್ನು ಕೇಳಿಸ್ಕೊಂಡು ಆ ಅಕ್ಷತೆಯನ್ನು ಹೂವನ್ನು ಒಂದು ತಟ್ಟೆಗೆ ಬಿಟ್ಬಿಡಿ. ತದನಂತರ ಈ ಒಂದು ಶ್ಲೋಕವನ್ನು ನೀವು ನಾಳೆ ಪಾರಾಯಣವನ್ನು ಮಾಡಿ.
ನಾನು ಅದನ್ನು ಹೇಳ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಂದ್ಸರಿ ಚೆಕ್ ಮಾಡಿ ಸ್ನೇಹಿತರೆ. ಪ್ರಣಮ್ಯ ಶಿರಸಾ ದೇವಂ ಗೌರೀಪುತ್ರಂ ವಿನಾಯಕಂ ಭಕ್ತಾವಾಸಂ ಸ್ಮರೇನ್ನಿತ್ಯಮಾಯುಃ ಕಾಮಾರ್ಥಸಿದ್ಧಯೇ. ಪ್ರಥಮಂ ವಕ್ರತುಂಡಂ ಚ ಏಕದಂತಂ ದ್ವಿತೀಯಕಂ ತೃತೀಯಂ ಕೃಷ್ಣಪಿಂಗಾಕ್ಷಂ ಗಜವಕ್ತ್ರಂ ಚತುರ್ಥಕಂ ಲಂಬೋದರಂ ಪಂಚಮಂ ಚ ಷಷ್ಠಂ ವಿಕಟಮೇವ ಚ ಸಪ್ತಮಂ ವಿಘ್ನರಾಜಂ ಚ ಧೂಮ್ರವರ್ಣಂ ತಥಾಷ್ಟಮಂ ನವಮಂ ಬಾಲಚಂದ್ರಂ ಚ ದಶಮಂ ತು ವಿನಾಯಕಂ ಏಕಾದಶಂ ಗಣಪತಿಂ ದ್ವಾದಶಂ ತು ಗಜಾನನಂ. ದ್ವಾದಶೈತಾನಿ ನಾಮಾನಿ ತ್ರಿಸಂಧ್ಯಂ ಯಃ ಪಠೇನ್ನರಃ ನ ಚ ವಿಘ್ನಭಯಂ ತಸ್ಯ ಸರ್ವಸಿದ್ಧಿಕರಪ್ರಭುಂ. ವಿದ್ಯಾರ್ಥಿ ಲಭತೆ ವಿದ್ಯಂ ಧನಾರ್ಥಿ ಲಭತೆ ಧನಂ ಪುತ್ರಾರ್ಥಿ ಲಭತೆ ಪುತ್ರಾನ್ ಮೋಕ್ಷಾರ್ಥಿ ಲಭತೆ ಗತಿಂ. ಜಪೇದ್ ಗಣಪತಿ ಸ್ತೋತ್ರಂ ಷಡ್ಭಿರ್ಮಾಸ್ಯೈ ಫಲಂ ಲಭೇತ್ ಸಂವತ್ಸರೇಣ ಸಿದ್ಧಿಂ ಚ ಲಭತೆ ನಾತ್ರ ಸಂಶಯಃ. ಅಷ್ಟಭ್ಯೋ ಬ್ರಾಹ್ಮಣೇಭ್ಯಶ್ಚ ಲಿಖಿತ್ವಾ ಸಮರ್ಪಯೇತ್ ತಸ್ಯ ವಿದ್ಯಾ ಭವೇತ್ ಸರ್ವಗಣೇಶಸ್ಯ ಪ್ರಸಾದತಃ. ಇದು ನಾರದ ಪುರಾಣೋಕ್ತ ಸಂಕಷ್ಟಹರ ಗಣಪತಿ ಸ್ತೋತ್ರ ಇದು, ಸರಿನಾ? ತಪ್ಪದೆ ನಾಳೆ 11 ಬಾರಿ ಈ ಶ್ಲೋಕವನ್ನು ಹೇಳ್ಕೊಳ್ಳಿ. ನಿಮ್ಮ ಸರ್ವ ವಿಘ್ನಗಳು ಕೂಡ ದೂರವಾಗುತ್ತೆ, ವಿಶೇಷವಾಗಿ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗತ್ತೆ, ಮೋಕ್ಷ ಪ್ರಾಪ್ತವಾಗುತ್ತೆ, ಪುತ್ರ ಮಕ್ಕಳ ಸಂತಾನ ಪ್ರಾಪ್ತವಾಗುತ್ತೆ. ವಿಶೇಷವಾದಂಥ ಒಂದು ಫಲಪ್ರಾಪ್ತಿಗಾಗಿ ಈ ಸ್ತೋತ್ರವನ್ನು ನಾಳೆ 11 ಬಾರಿ ಹೇಳ್ಕೊಳ್ಳಿ ಸ್ನೇಹಿತರೆ, ಸರಿನಾ? ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ತಾವು ಕೂಡ ಚೆಕ್ ಮಾಡಿ ಬರೆದಿಟ್ಕೊಂಡು ಪಾರಾಯಣವನ್ನು ಮಾಡಿ. ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ, ಹೋಗಿ ಬರ್ತೀನಿ.